ನಮಸ್ತೆ ಮಾತೃಭೂಮಿ. ಪ್ರೀತಿಯ ವೀಕ್ಷಕರಿಗೆ ಆಯುರ್ ಪಾಂಚಜನ್ಯದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಕೂದಲು ಉದುರುವುದನ್ನು ನೋಡಿ ನೋಡಿ ನಿಮಗೆ ಸಾಕಾಗುತ್ತಿದೆಯೇ? ಹಾಗಾದರೆ ಕೂದಲು ಉದುರುವಿಕೆಗೆ ಕಾರಣ ಏನಿರಬಹುದು? ದಿನಕ್ಕೆ ಎಷ್ಟು ಕೂದಲು ಉದುರಿದರೆ ಚಿಂತೆ ಪಡುವ ಅಗತ್ಯವಿಲ್ಲ ಮತ್ತು ಈ ಕೂದಲು ಉದುರುವಿಕೆಯನ್ನು ತಡೆಯುವುದಾದರೂ ಹೇಗೆ ಎನ್ನುವುದರ ಬಗ್ಗೆ ಈ ವಿಡಿಯೋದಲ್ಲಿ ಸೈಂಟಿಫಿಕ್ ರೀಸನ್ನಿನೊಂದಿಗೆ ನಾವು ತಿಳಿಯುವ ಪ್ರಯತ್ನವನ್ನು ಮಾಡೋಣ. Hair shedding is considered as normal physiology. ಹೌದು ವೀಕ್ಷಕರೇ, ಪ್ರತಿದಿನ 50ರಿಂದ 100 ಕೂದಲುಗಳ ಉದುರುವಿಕೆಯನ್ನು ಮೆಡಿಕಲ್ ಟರ್ಮ್ಗಳಲ್ಲಿ ಹೇರ್ ಶೆಡ್ಡಿಂಗ್ ಎಂದು ಕರೆಯುತ್ತಾರೆ. ಸಾಮಾನ್ಯವಾಗಿ ಒಂದು ಹೇರ್ ಫಾಲಿಕಲ್ನ ಗ್ರೋತ್ ಸೈಕಲ್ ಸಂಪೂರ್ಣವಾದ ನಂತರದಲ್ಲಿ ಅದು ಉದುರಿ ಹೋಗಿ ಹೊಸ ಕೂದಲ ಉತ್ಪತ್ತಿಗೆ ಸಹಾಯಕವಾಗುತ್ತದೆ. ಇದನ್ನ ರೋಗ ಎಂದು ಪರಿಗಣಿಸಲು ಸಾಧ್ಯವಿಲ್ಲ. ಆದರೆ ದಿನಕ್ಕೆ 50ರಿಂದ 100 ಕೂದಲುಗಳ ಹೊರತಾಗಿಯೂ ಹೆಚ್ಚು ಕೂದಲುಗಳು ಉದುರುತ್ತಿದ್ದರೆ ಇದು ಚಿಂತೆ ಮಾಡಲೇಬೇಕಾದಂತ ವಿಷಯ. 1 ಲಕ್ಷಕ್ಕೂ ಅಧಿಕ ಹೇರ್ ಫಾಲಿಕಲ್ಗಳನ್ನು ಹೊಂದಿರುವಂತಹ ಮಾನವನ ಸ್ಕಲ್ ಅಂದರೆ ತಲೆಬುರುಡೆಯಲ್ಲಿ ಅಸಮತೋಲನೆಯಿಂದ ಕೂದಲು ಉದುರುವಿಕೆಯಾದರೆ ಅದನ್ನು ನಾವು hairfall ಅಥವಾ ಕೂದಲು ಉದುರುವಿಕೆ ಎಂದು ಪರಿಗಣಿಸಬೇಕಾಗುತ್ತದೆ. ಆಯುರ್ವೇದ ಶಾಸ್ತ್ರಗಳಾದಂತಹ ಚರಕ ಸಂಹಿತೆ, ಸುಶ್ರುತ ಸಂಹಿತೆ, ಇನ್ನು ಅನೇಕ ಸಂಹಿತೆಗಳು hairfall ಅಂದರೆ ಕೂದಲು ಉದುರುವಿಕೆಯನ್ನು ಕಾಲಿತ್ಯ ಅಥವಾ ಇಂದ್ರಲುಪ್ತ ಎಂಬ ರೋಗದ ಅಡಿಯಲ್ಲಿ ಸಂಪೂರ್ಣವಾಗಿ ವಿವರಿಸಿದೆ. ಪಿತ್ತ ದುಷ್ಟಿಯ ಕಾರಣಗಳಿಂದ ಇದು ಸಂಭವಿಸಬಹುದಾಗಿದೆ ಎಂದು ವಿವರಿಸಲಾಗಿದೆ. ಕೂದಲು ಉದುರುವಿಕೆಗೆ ಇವೆ 10 ಹಲವು ಕಾರಣಗಳು. ಹೌದು ವೀಕ್ಷಕರೇ, ಕೂದಲು ಉದುರುವಿಕೆಗೆ ಅನೇಕ ಕಾರಣಗಳನ್ನು ನಾವು ಹುಡುಕ ಹೊರಟಾಗ ಅದರಲ್ಲಿ ಪ್ರಮುಖವಾಗಿ ಕಂಡು ಬರುವವೆಂದರೆ ಪೌಷ್ಟಿಕಾಂಶಗಳ ಕೊರತೆ. Iron, protein, vitamin D, B12, zinc ಇಂತಹ ಪೌಷ್ಟಿಕಾಂಶಗಳ ಕೊರತೆ ಕೂದಲಿಗೆ ಅಗತ್ಯವಾದ ಕೆರಟಿನ್ ನಿರ್ಮಾಣ ಕಡಿಮೆಯಾಗುವ ಹಾಗೆ ಮಾಡಿ ಕೂದಲನ್ನು ದುರ್ಬಲಗೊಳಿಸುತ್ತದೆ. ಹಾರ್ಮೋನಲ್ ಅಸಮತೋಲನ, ಥೈರಾಯ್ಡ್, PCOS, pregnancy, ಮೆನೋಪಾಸ್ಗಳಂತಹ ಆರೋಗ್ಯ ಸಮಸ್ಯೆಗಳಿಂದ ಹಾರ್ಮೋನ್ ಬದಲಾವಣೆಗೊಂಡು ಕೂದಲು ಬೆಳವಣಿಗೆಯ ಚಕ್ರ ಬದಲಾವಣೆಯಿಂದ ಕೂದಲಿನ ರೂಟ್ಸ್ ದುರ್ಬಲಗೊಳ್ಳುತ್ತದೆ. ಆಂಡ್ರೋಜೆನಿಕ್ ಅಲೋಪೇಶಿಯಾ, ಅಲೋಪೇಶಿಯಾ ಏರಿಯಾಟಾಗಳಂತಹ ಕೂದಲು ಸಂಬಂಧಿ ಕಾಯಿಲೆಗಳು ಕೂಡ ಇದಕ್ಕೆ ಕೊಡುಗೆಯನ್ನು ನೀಡುತ್ತವೆ. ಇನ್ನು ಸೋಂಕುಗಳು, ಫಂಗಲ್ ಮತ್ತು ಬ್ಯಾಕ್ಟೀರಿಯಲ್ ಸೋಂಕುಗಳು ಕೂದಲಿನ ಫಾಲಿಕಲ್ಗಳ ಮೇಲೆ ದುಷ್ಪರಿಣಾಮಗಳನ್ನು ಬೀರಿ ಕೂದಲು ಉದುರುವಿಕೆಗೆ ಕಾರಣವಾಗುತ್ತದೆ. ತಲೆಯ ಅಸ್ವಚ್ಛತೆ, ಅನ್ಹೈಜಿನಿಕ್ ಪ್ರಾಕ್ಟೀಸಸ್ಗಳು, ತಲೆಯನ್ನು ಸರಿಯಾಗಿ ತೊಳೆಯದೇ ಇದ್ದರೂ ಕೂಡ ಕೂದಲು ಉದುರುವಿಕೆ ಅಗಾಧ ಪ್ರಮಾಣದಲ್ಲಿ ಉಂಟಾಗುತ್ತದೆ. ಔಷಧಿಗಳು, ಕೀಮೋಥೆರಪಿ, ಆಂಟಿಡಿಪ್ರೆಸೆಂಟ್ಗಳು, ಬ್ಲಡ್ ಥಿನ್ನರ್ಗಳು, ವಿಟಮಿನ್ ಎ ಓವರ್ಡೋಸ್, ಈ ಎಲ್ಲ ಔಷಧಿಗಳ ದುಷ್ಪರಿಣಾಮವಾಗಿ ಕೂದಲು ಬೆಳವಣಿಗೆ ನಿಲ್ಲುವುದರ ಜೊತೆಗೆ ಉದುರುವಿಕೆ ಉಂಟಾಗುತ್ತದೆ. ಮಾನಸಿಕ ಒತ್ತಡ, ಆತಂಕ, ಒತ್ತಡದಿಂದ ಕೂದಲಿನ ಬೆಳವಣಿಗೆ ಹಂತವಾದ ವಿಶ್ರಾಂತಿ ಹಂತ ಅರ್ಥಾತ್ ಟೀಲೋಜನ್ ಎಫ್ಲುವಿಯಂಗೆ ತೊಂದರೆಯಾಗಿ ಕೂದಲು ಉದುರುತ್ತದೆ. ತಪ್ಪಾದ ಕೂದಲು ಆರೈಕೆ ಪದ್ಧತಿಗಳು, dyes, bleach, heat styling, tight hair style, ಕೆಮಿಕಲ್ಗಳು, hot water Baat ಅಂದರೆ ಬಿಸಿ ನೀರಿನ ಸ್ನಾನ, ಈ ಮುಂತಾದವು ನಮ್ಮಲ್ಲಿ ದಿನನಿತ್ಯ ಕಂಡುಬರುವ ತಪ್ಪಾದ ಆರೈಕೆ ಪದ್ಧತಿಗಳು. ಪರಿಸರದಲ್ಲಿನ ಕಾರಣಗಳು, Pollution, UV rays, hard water. UV ಕಿರಣಗಳು ಕೂದಲಿನ ಮೂಲವನ್ನು ದುರ್ಬಲಗೊಳಿಸುತ್ತವೆ. ಜೆನೆಟಿಕ್ ಅಥವಾ ಅನುವಂಶೀಯ ಕಾರಣಗಳು. ಅನುವಂಶೀಯ ಕಾರಣಗಳು ಕೂಡ ಅತ್ಯಂತ ಹೆಚ್ಚು ಕೂದಲು ಸಂಬಂಧಿ ಕಾಯಿಲೆಗಳಿಗೆ ಕಾರಣವಾಗುತ್ತದೆ. ಕೂದಲಿನ ಜೋಪಾನವೇ ಉದುರುವಿಕೆಗೆ ರಾಮಬಾಣ. ಹೌದು ವೀಕ್ಷಕರೇ, ನಾವು ನಮ್ಮ ಕೂದಲಿಗೆ ಮಾಡುವ ಜೋಪಾನದಿಂದಲೇ ಅದರ ಉದುರುವಿಕೆಯನ್ನು ತಪ್ಪಿಸಬಹುದಾಗಿದೆ. ಆಹಾರ ಮತ್ತು ಪೋಷಣೆಯೇ ಪ್ರಮುಖ. ಪ್ರೋಟೀನ್ ಕೂದಲಿನ ಕ್ಯಾರಟಿನ್ ಉತ್ಪಾದನೆಗೆ ಸಹಕಾರಿ. ಮೊಟ್ಟೆ, ಮೀನು, ಹಾಲು, ದಾಳಿಂಬೆ ಬೀಜಗಳು, ಕಡಲೆಕಾಯಿಯನ್ನು ಸೇವಿಸಿ. ಐರನ್ ಮತ್ತು ಜಿಂಕ್ ಕೊರತೆ ಕೂದಲು ಉದುರುವಿಕೆಗೊಂದು ಪ್ರಮುಖ ಕಾರಣ. ಅದಕ್ಕಾಗಿ ಪಾಲಾಕ್, ಕಾಳು ಪಲ್ಯ, ಕಡಲೆಕಾಯಿ, ಮಾಂಸ ಸೇವಿಸಿ. ಇನ್ನು ವಿಟಮಿನ್ ಎಗಾಗಿ ಕ್ಯಾರೆಟ್, ಸಿಹಿ ಆಲೂಗಡ್ಡೆ, ಪಾಲಾಕ್. ವಿಟಮಿನ್ ಸಿಗಾಗಿ ಕಿತ್ತಳೆ, ಜಾಮ್ ಫ್ರೂಟ್, ಬೆರ್ರಿ. ವಿಟಮಿನ್ ಇಗಾಗಿ ಬೀಜಗಳು, ಕಡಲೆಕಾಯಿ, ಹಸಿರು ಸೊಪ್ಪು ಮತ್ತು ಬಯೋಟಿನ್ ಹಾಗೂ ವಿಟಮಿನ್ ಬಿಗಳಿಗೆ ಮೊಟ್ಟೆ, ಸಂಪೂರ್ಣ ಧಾನ್ಯಗಳು, ಬಾದಾಮಿ ಇವುಗಳ ನಿಯಮಿತ ಸೇವನೆ ಸಹಕಾರಿಯಾಗಲಿದೆ. ಕೂದಲು ಆರೈಕೆ: ಹೆಚ್ಚಿನ ಹೀಟ್ ಸ್ಟೈಲಿಂಗ್, ಬ್ಲೀಚಿಂಗ್ ಮತ್ತು ರಾಸಾಯನಿಕ ಚಿಕಿತ್ಸೆ ತಪ್ಪಿಸಿ. ನಿಮ್ಮ ಕೂದಲ ಪ್ರಕಾರಕ್ಕೆ ತಕ್ಕ ಮೃದುವಾದ ಶ್ಯಾಂಪು ಮತ್ತು ಕಂಡೀಷನರ್ಗಳನ್ನು ಬಳಸಿ. ಕಂಡೀಷನರ್ ಬಳಕೆಯು ಕೂದಲು ತುಂಡಾಗುವುದನ್ನು ತಪ್ಪಿಸುತ್ತದೆ. ದಿನನಿತ್ಯ ಶ್ಯಾಂಪೂ ಮಾಡಬೇಡಿ, 2ರಿಂದ 3 ದಿನಗಳಿಗೊಮ್ಮೆ ಸಾಕು. ಧೂಳಿನಿಂದ ನಿಮ್ಮ ಕೂದಲನ್ನು ಕಾಪಾಡಿಕೊಳ್ಳಿ. ಅತಿಯಾದ ಬಿಸಿ ನೀರನ್ನು ನಿಮ್ಮ ತಲೆಗೆ ಹಾಕದಿರಿ. ತುಂಬಾ ಬಿಗಿಯಾಗಿ ಕೂದಲನ್ನು ಕಟ್ಟದಿರಿ. ಒತ್ತಡ ನಿಯಂತ್ರಣ. ಹೆಚ್ಚು ಒತ್ತಡ ಟಿಲೋಜನ್ ಎಫ್ಲುವಿಯಂ ಅನ್ನು, ಅಂದರೆ ತಾತ್ಕಾಲಿಕ ಕೂದಲು ಬೀಳುವಿಕೆಯನ್ನು ಉಂಟು ಮಾಡಬಹುದು. ಆರಾಮದ ಕ್ರಮಗಳು: ಧ್ಯಾನ, ಯೋಗ, ನಿಶ್ವಾಸ ಅಭ್ಯಾಸ, ನಿಯಮಿತ ವ್ಯಾಯಾಮದಿಂದ ಇದನ್ನು ಪರಿಹರಿಸಬಹುದು. ಇನ್ನು ಪ್ರತಿ ರಾತ್ರಿ 7ರಿಂದ 8 ಗಂಟೆ ಗುಣಮಟ್ಟದ ನಿದ್ರೆಯನ್ನು ಪಡೆಯಿರಿ. ಧೂಮಪಾನ ಮತ್ತು ಮದ್ಯಪಾನವನ್ನು ತ್ಯಜಿಸಿ. ನಿಯಮಿತ ವ್ಯಾಯಾಮದಿಂದ ರಕ್ತ ಸಂಚಾರ ಉತ್ತಮವಾಗುತ್ತದೆ, ಕೂದಲಿಗೆ ಪೋಷಣೆ ಸರಿಯಾಗಿ ಹೋಗುತ್ತದೆ. ಇನ್ನು ಕೂದಲಿನ ಉತ್ಕೃಷ್ಟ ಆರೈಕೆಗಾಗಿ ಆಯುರ್ವೇದ ಚಿಕಿತ್ಸೆಗಳಾದಂತಹ ಶಿರೋ ಅಭ್ಯಂಗವನ್ನು ನೀಲ ಭೃಂಗಾದಿ ತೈಲ, ಅಮ್ಲ ತೈಲ, ನಿಂಬ ತೈಲಗಳಿಂದ ಮಾಡಿಕೊಳ್ಳಿ. ಬ್ರಾಹ್ಮಿ, ಭೃಂಗ, ಆಮ್ಲ ಇತ್ಯಾದಿ ಕಷಾಯಗಳಿಂದ ಶಿರೋಧಾರವನ್ನು ಮಾಡಿಸುವುದೇ ಆಗಲಿ, ಆಮ್ಲ, ಜಪ ಇತ್ಯಾದಿ ಕಲ್ಕ ಅರ್ಥಾತ್ ಪೇಸ್ಟ್ಗಳಿಂದ ಕಲ್ಕಧಾರಣ ಮಾಡುವುದಾಗಲಿ, ಇವು ಹೆಚ್ಚು ಪರಿಣಾಮಕಾರಿಯಾಗಿವೆ. ಪ್ರಚ್ಛನ್ನ. ಪ್ರಚ್ಛನ್ನವೆಂಬ ಆಯುರ್ವೇದ ಚಿಕಿತ್ಸೆಯಲ್ಲಿ ಹಲವು ಪ್ರಿಕಿಂಗ್ಸ್ಗಳ ಮೂಲಕ, ಅಂದರೆ ಚುಚ್ಚುವುದರ ಮೂಲಕ ಸ್ಕಾಲ್ಪ್ ಮೇಲೆ ಇರುವ ದೂಷಿತ ರಕ್ತವನ್ನು ರಂಧ್ರಗಳ ಮೂಲಕ ಹೊರತೆಗೆದು ಅಲ್ಲಿ ಹೊಸ ಕೂದಲುಗಳ ಬೆಳವಣಿಗೆಗೆ ಸಹಕಾರಿಯಾಗುತ್ತದೆ. ಈ ಚಿಕಿತ್ಸೆಯನ್ನು ಕೂಡ ನೀವು ಪಡೆದುಕೊಳ್ಳಬಹುದಾಗಿದೆ. ಈ ಎಲ್ಲ ಆಯುರ್ವೇದ ಚಿಕಿತ್ಸೆಗಳ ಸಂಪೂರ್ಣ ವಿವರಗಳಿಗಾಗಿ ನಿಮ್ಮ ಹತ್ತಿರದ ಆಯುರ್ವೇದ ವೈದ್ಯರು ಅಥವಾ ಆಯುರ್ ಪಾಂಚಜನ್ಯದ ನುರಿತ ವೈದ್ಯರನ್ನ ಕೆಳಗೆ ನೀಡಿರುವ ಸಂಖ್ಯೆಗೆ ಕಾಲ್ ಮಾಡುವುದರ ಮೂಲಕ ತಾವು ಭೇಟಿ ಮಾಡಬಹುದಾಗಿದೆ. ಇದಾಗಿತ್ತು ಮಿತ್ರರೇ ಕೂದಲು ಉದುರುವಿಕೆ ಬಗೆಗಿನ ಮಾಹಿತಿ. ಮುಂದಿನ ಸಂಚಿಕೆಗಳಲ್ಲಿ ಆಯುರ್ವೇದದ ಮತ್ತಷ್ಟು ಆಸಕ್ತಿಕರ ಸಂಗತಿಗಳನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸಲಿದ್ದೇವೆ. ಧನ್ಯವಾದ. ಜೈ ಹಿಂದ್, ಜೈ ಆಯುರ್ವೇದ, ಜೈ ಕರ್ನಾಟಕ ಮಾತೆ.